ಬೆಳಗಾವಿಯಲ್ಲಿ ಕುಳಿತು ಅಮೆರಿಕದ ಪ್ರಜೆಗಳಿಗೆ ವಂಚನೆ ಮಾಡಿರುವಂಥದ್ದು. ಎಸ್ ಕೋಟ್ಯಾಂತರ ಡಾಲರ್ ಕಳೆದುಕೊಂಡ ಅಮೆರಿಕ ಪ್ರಜೆಗಳು ಕಾಲ್ ಸೆಂಟರ್ ಹೆಸರಲ್ಲಿ ಅನುಮತಿ ಪಡೆದು ವಂಚನೆ. ಡಾರ್ಕ್ ವೆಬ್ನಲ್ಲಿ ನಂಬರ್ ತೆಗೆದು ಅಮೆರಿಕದ ಪ್ರಜೆಗಳಿಗೆ ಕರೆ, ತಮ್ಮ ಹೆಸರಲ್ಲಿ ಪಾರ್ಸಲ್ ಬಂದಿದೆ ಅಂತ ವಂಚನೆ. ಬೆಳಗಾವಿಯಲ್ಲಿ ಕುಳಿತು ಅಮೆರಿಕದ ನಾಗರಿಕರಿಗೆ ವಂಚನೆ ಮಾಡಿರುವ ಪ್ರಕರಣ ಇದೀಗ ಬೆಳಕಿಗೆ ಬರ್ತಾ ಇದೆ. ಕೋಟ್ಯಾಂತರ ಡಾಲರ್ ಕಳೆದುಕೊಂಡಿದ್ದಾರೆ ಅಮೆರಿಕ ಪ್ರಜೆಗಳು. ಇದೀಗ ಬೆಳಗಾವಿ ನಗರ ಸೈಬರ್ ಪೊಲೀಸರಿಂದ ವಂಚಕರನ್ನ ಅರೆಸ್ಟ್ ಮಾಡಲಾಗಿರುವಂತದ್ದು. ಬೆಳಗಾವಿಯಲ್ಲಿ ಕುಳಿತು ಅಮೆರಿಕದ ನಾಗರಿಕರಿಗೆ ವಂಚನೆ ಮಾಡಿರುವಂತದ್ದು. ಪಾರ್ಸೆಲ್ ಹೆಸರಲ್ಲಿ ವಂಚಿಸ್ತಾ ಇದ್ದ ಗ್ಯಾಂಗ್ ಇದೀಗ ಅರೆಸ್ಟ್ ಆಗಿದೆ. ಬೆಳಗಾವಿ ನಗರ ಸೈಬರ್ ಪೊಲೀಸರಿಂದ ವಂಚಕರು ಅರೆಸ್ಟ್ ಆಗಿರುವಂತದ್ದು. ಮೂವತ್ಮೂರು ಮಂದಿ ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ದಾಳಿ ವೇಳೆ ಮೂವತ್ತ ಏಳು ಲ್ಯಾಪ್ಟಾಪ್, ಮೂವತ್ತ ಏಳು ಮೊಬೈಲ್ಗಳು ಪತ್ತೆಯಾಗಿರುವಂತದ್ದು. ಪಾರ್ಸೆಲ್ ಹೆಸರಲ್ಲಿ ವಂಚಿಸ್ತಾ ಇದ್ದ ಗ್ಯಾಂಗ್ ಇದೀಗ ಅರೆಸ್ಟ್ ಆಗಿದೆ. ಬೆಳಗಾವಿ ನಗರ ಸೈಬರ್ ಪೊಲೀಸರಿಂದ ವಂಚಕರು ಅರೆಸ್ಟ್ ಆಗಿದ್ದಾರೆ. ಮೂವತ್ಮೂರು ಮಂದಿ ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಬರೋಬ್ಬರಿ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂವತ್ಮೂರು ಮಂದಿಯನ್ನ ಅರೆಸ್ಟ್ ಮಾಡಿ ತನಿಖೆ ಕೈಗೊಂಡಿದ್ದಾರೆ. ಬೆಳಗಾವಿಯಲ್ಲಿ ಕುಳಿತು ಅಮೆರಿಕದ ಪ್ರಜೆಗಳಿಗೆ ವಂಚಿಸ್ತಾ ಇದ್ದಂತಹ ಗ್ಯಾಂಗ್ ಇದೀಗ ಬೆಳಗಾವಿಯ ಸೈಬರ್ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ.
Audio Jungle.